ಇವತ್ತು ಸೌಮ್ಯ ಅಕ್ಕ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಹೋಗ್ತಾರೋ ಇಲ್ಲೋ ಕೇಳಬೇಕು. ಪಾಪ ಲಗೇಜ್ ಏನಾದರೂ ಪ್ಯಾಕ್ ಮಾಡಿಕೊಡ್ಬೇಕೇನೋ ನೋಡಬೇಕು. ಓ ನೀವಾ? ನಾನು ಎಷ್ಟು ಎದುರು ಬಿಟ್ಟೆ, ಹಂಗೆ ಹಿಂದೆ ಬಂದು ಕೈ ಹಿಡ್ಕೊಂಡ್ರೆ?
ಯಾರೇ ಈ ಮನೇಲಿ ಬಂದು ನಿನ್ನ ಕೈ ಹಿಡ್ಕೊಳ್ಳೋ ಅಂಥವ್ರು, ನಿನ್ನ ಮೈ ಮುಟ್ಟೋ ಅಂಥವ್ರು? ಮುಟ್ಟೋ ಅಷ್ಟು ಧೈರ್ಯ ಇನ್ಯಾರಿಗೆ ಇದೆ ನಿನ್ನ ಗಂಡ ಅಲ್ಲದೆ?
ಅದು ಸರಿನೇ, ಆದರೆ ಸಡನ್ನಾಗಿ ಬಂದು ಈ ಥರ ಹಿಂದೆ ಹಿಂದೆ ಬಂದು ಕೈ ಹಿಡ್ಕೊಂಡು ಹೇಳಿದ್ರೆ ನನಗೆ ಭಯ ಆಗಲ್ವಾ?
ಏನೋ ಅಮ್ಮವರು ತವ್ರ ಮನೆಗೆ ಹೋಗ್ಬಿಟ್ಟು ತುಂಬ ಖುಷಿ ಖುಷಿಯಾಗಿದ್ದೀರಾ? ಎರಡು ದಿನ ಅಲ್ಲೇ ಸೆಟ್ಲಾಗ್ಬಿಟ್ಟಿದ್ದಲ್ಲೇ.
ಅವ್ರ ಮನೆಗೂ ಹೋಗ್ಬಾರ್ದಾ? ನೀವೆರಡು ದಿನ ಇರಲಿಲ್ಲ ಅಲ್ವಾ? ಅಕ್ಕನ ಜೊತೆ ಆಚೆ ಹೋಗಿದ್ರಲ್ವಾ? ಹೋದ್ರೆ ತಪ್ಪೇನು? ಅದು ಅಲ್ಲದೆ ಅತ್ತೆ ಪ್ರತೀಕ್ನ ನೋಡಬೇಕು ಅಂತಿದ್ರ, ಸರಿ ನೋಡ್ಕೊಂಡು ಬನ್ನಿ ಅತ್ತೆ ಹೋಗೋಣ ಅಂದರೆ ಅಲ್ಲಿ ಹೋಗಿ ಇನ್ನೇನು ಮಾಡೋಣ ಬಿಡಮ್ಮ, ಪುನೀನು ಸೌಮ್ಯನೂ ಇಲ್ಲ, ಇಲ್ಲೇ ಇರು, ಅವ್ರು ಬಂದಾಗ ಹೋಗೋಣ ಅಂತ ಇರಿಸ್ಕೊಂಡ್ರು. ಅದರಲ್ಲೇ ನಂದೇನು ತಪ್ಪಿದ್ಯಾ?
ಆಹಾ ಹಾ, ಏನೂ ತಪ್ಪಿಲ್ಲ ಬಿಡು. ಗಂಡ ಇಲ್ಲದೆ ಇದ್ದಾಗ ತವ್ರ ಮನೆಗೆ ಹೋಗೋದು ಏನು ತಪ್ಪೇನಲ್ಲ.
ಅದು ಸರಿ, ಅಕ್ಕಂಗೆ ಏನು ಹೇಳಿದ್ರು ನಂಗೆ ಕೇಳಲೇ ಇಲ್ಲ ಅಲ್ಲಿ, ಸುಮ್ಮನೆ ಯಾಕೆ ಮನೆಗೆ ಹೋದಾಗ ಕೇಳೋಣ ಅಂತ ಏನು ಹೇಳಿದ್ರು? ಈಗ ಅಕ್ಕನ ಆರೋಗ್ಯ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ ಕಣೆ, ಎಲ್ಲ ಚೆನ್ನಾಗಿದ್ದಾಳೆ. ಟೆನ್ಷನ್ ಆಗೋವಂಥ ವಿಚಾರಗಳು ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳಿದ್ದಾರೆ. ಆ ಥರ ಏನಾದರೂ ಟೆನ್ಷನ್ ಆಗಿ ತಲೆನೋವು ಬಂದರೆ ಒಂದು ಮಾತ್ರೆ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ.
ಹೋಗ್ಲಿ ಬಿಡಿ, ಇನ್ಮೇಲಾದರೂ ಆರಾಮಾಗಿರ್ತಾರಲ್ಲ. ಇಷ್ಟು ದಿನ ನೀವು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಬಿಡಿ.
ಇನ್ನೊಂದು ಆಸೆನೂ ಇದೆ ಕಣೆ, ಅದೊಂದು ಈಡೇರಿಸ್ಬಿಟ್ರೆ ಅವಳು ಆಸೆ ಪಟ್ಟಿದ್ದನ್ನೆಲ್ಲ ಅವಳ ಜೀವನದಲ್ಲಿ ಈಡೇರಿಸ್ದಂಗೆ ಆಗುತ್ತೆ. ಅದಕ್ಕೆ ನೀನು ಸ್ವಲ್ಪ ಕೋಆಪ್ರೇಟ್ ಮಾಡಬೇಕಷ್ಟೆ.
ಅಕ್ಕನ ಆಸೆ ಈಡೇರ್ಸೋಕ್ಕೆ ನಾನು ಕೋಪ್ರೇಟ್ ಮಾಡಬೇಕಾ? ಏನು ಮಾಡಬೇಕು?
ನಿಂಗೆ ಮಗು ಆದರೆ ಅದನ್ನ ಎತ್ತಿ ಆಡಿಸ್ಬೇಕು, ಅದ್ರ ಕೈಲಿ ಅಮ್ಮ ಅಂತ ಕರೆಸ್ಕೋಬೇಕು ಅಂತ ಎಷ್ಟು ಆಸೆ ಪಡ್ತಿದ್ದಾಳೆ ಗೊತ್ತಾ? ಅದೊಂದು ಆಸೆ ಈಡೇರಿದ್ರೆ ಅವಳು ತುಂಬ ಹ್ಯಾಪಿಯಾಗಿರ್ತಾಳೆ ಕಣೆ.
ಚೀ ಹೋಗಿ ಅಪ್ಪ, ನಂಗೆ ನಾಚಿಕೆ ಆಗುತ್ತೆ. ಅದು ಯಾವಾಗ ಆಗಬೇಕೋ ಅದಾಗುತ್ತೆ. ಇನ್ನು ಈಗಷ್ಟೇ ಲೈಫ್ ಸ್ಟಾರ್ಟ್ ಮಾಡಿದ್ದೀವಲ್ವಾ, ಇನ್ನು ಒಂದು ತಿಂಗಳೂ ಆಗಿಲ್ಲ, ಆವಾಗೆ ಮಗು ಚಿಂತೆನಾ ನಿಮಗೆ?
ಅಯ್ಯೋ, ಇದು ನನ್ನ ಚಿಂತೆ ಅಲ್ಲ ಕಣೆ, ನಿಮ್ಮ ಅಕ್ಕನ ಚಿಂತೆ. ಆದಷ್ಟು ಬೇಗ ನಿಮ್ಮ ಅಕ್ಕನ ಆಸೆನ ಈಡೇರಿಸು. ಈಡೇರಿಸಿ ಒಂದು ಮಗುನ ಎತ್ತು ಕೊಡು, ಅದನ್ನು ಆಟ ಆಡಿಸ್ಕೊಂಡಿರ್ತಾಳೆ.
ನಂದೇನಿದೆ, ದೇವರು ಅದೃಷ್ಟ ಕೊಡಬೇಕಲ್ಲ ನಮಗೆ. ಅಕ್ಕನ ಆಸೆನೂ ಈಡೇರುತ್ತೆ, ನೀವೇನು ಯೋಚನೆ ಮಾಡಬೇಡಿ. ಈಗ ಅಕ್ಕ ಊರಿಗೆ ಹೋಗ್ತೀನಿ ಅಂತ ರೆಡಿ ಆಗ್ತಿದ್ರಲ್ವಾ ಗೃಹ ಪ್ರವೇಶಕ್ಕೆ?
ಕಣೆ, ಅದಕ್ಕೆ ಈಗ ಅವಳನ್ನ ಹೋಗಿ ಬಿಟ್ಟು ಬರ್ತೀನಿ. ನಾವು ಬೇಕಾದ್ರೆ ಇನ್ನೊಂದು ದಿನ ಬಿಟ್ಟು ಹೋಗೋಣ. ಮುಂಚೆ ಹೋಗಿ ಏನೂ ಮಾಡೋದಿಲ್ಲ ಅಲ್ವಾ?
ಹೌದು ಪುನಿ.
ನೀನು ಹೋಗ್ತೀಯ ಅವಳ ಜೊತೆ?
ಇಲ್ಲ, ನಾವು ಫಂಕ್ಷನ್ ದಿನ ಹೋಗೋಣ. ಅಕ್ಕ ಬೇಕಾದರೆ ಒಂದಿನ ಎರಡು ದಿನ ಮುಂಚೆ ಹೋಗ್ತೀನಿ ಅಂತಿದ್ರಲ್ಲ, ಅವ್ರು ಹೋಗ್ಲಿ. ನಾವು ಅತ್ತೆ ಮತ್ತು ಪ್ರೀತಿ, ಕಾರ್ತಿಕಣ್ಣ ಎಲ್ಲರೂ ಬರ್ತಾರೆ, ಅವಾಗ ಬೇಕಾದ್ರೆ ನಾವು ಹೋಗೋಣ. ಬೇಕಾದ್ರೆ ಅಲ್ಲೇ ಇರೋದಾದರೆ ಇರಿ.
ಇಲ್ಲ ಕಣೆ, ನಾನೇನು ಮಾಡಲಿ ಅಲ್ಲಿ, ಅವಳನ್ನ ಬಿಟ್ಟು ಬರ್ತೀನಿ. ಮತ್ತೆ ನಾಡಿದ್ದು ನಾವೆಲ್ಲರೂ ಹೋಗೋಣ.
ಸರಿ ರೀ ಆಯಿತು, ಮತ್ತೆ ಬನ್ನಿ ತಿಂಡಿ ಕೊಡ್ತೀನಿ.
ಹ್ಞೂ, ಫಸ್ಟು ಬೆಡ್ರೂಮ್ ತಿಂಡಿ ಕೊಟ್ಟು ಆಮೇಲೆ ಅಡುಗೆ ಮನೆ ತಿಂಡಿ ಕೊಡು.
ಈ ಈಗ ಊರಿಗೆ ಹೊರಟಿದ್ದೀರಾ, ಸುಮ್ಮನೆ ನಡೀರಿ ಸಾಕು.
ಅಯ್ಯೋ ರಾಮ, ಇಬ್ಬರು ಹೆಂಡ್ತೀರಿದ್ರು ನನ್ನನ್ನು ಯಾವಾಗೂ ಒಂದು ತಿಂಡಿ ಇಲ್ಲ ಊಟ ಇಲ್ಲದೆ ಉಪವಾಸ ಕೆಡುತ್ತೀರಲ್ರಿ ಯಾವಾಗೂ ನೀವು.
ಇತ್ತೀಚೆಗೆ ನಿಮ್ಮದು ಮಾತು ತುಂಬ ಆಯಿತು, ಸುಮ್ಮನೆ ನಡೀರಿ, ಅಕ್ಕ ರೆಡಿ ಆಗ್ತಿದ್ದಾರೆ, ತಿಂಡಿ ಕೊಡ್ತೀನಿ ಫಸ್ಟು.
ಅದೇ ತಿಂಡಿನೇ ಅಲ್ವೇನೆ ಕೇಳ್ತಿರೋದು?
<laughs> ಬಂದ್ಬಿಟ್ರಿ. ಬೆಡ್ರೂಮ್ ತಿಂಡಿಗೆಲ್ಲ ನಾ ಟೈಮ್ ಅಂತ ಇರುತ್ತೆ. ಯಾವ ತಿಂಡಿನೂ ಇಲ್ಲ, ತೀರ್ಥನೂ ಇಲ್ಲ, ಪ್ರಸಾದನೂ ಇಲ್ಲ. ನಡೀರಿ ನಡೀರಿ, ಇವತ್ತು ಪುಳಿಯೋಗರೆ ಮಾಡಿದ್ದೀನಿ, ತಿಂದ್ಬಿಟ್ಟು ಅಕ್ಕನ ಬಿಟ್ಟು ಬನ್ನಿ.
ಅಯ್ಯೋ, ಯಾವಾಗೂ ತೊಳ್ಳೋದ್ರಲ್ಲೇ ಇರ್ತಾಳೆ ಇವಳಂತೂ.
ಅಷ್ಟು ಹೋಗಿ ಅಕ್ಕನ ಬಿಟ್ಟು ಬನ್ನಿ. ಈಚೆಗೆ ತರಲೆ ಜಾಸ್ತಿ ಆಯಿತು ಈ ಪುನಿ ಅವ್ರದ್ದು.
ಆಯ್ತೇನೆ ಪ್ಯಾಕಿಂಗ್ ಎಲ್ಲ?
ಆ ಪುನಿ, ಎಲ್ಲ ಆಯಿತು.
ಅದೇನೇ ಇಷ್ಟೊಂದು ಬಟ್ಟೆ ತುಂಬ್ಕೊಂಡಿದ್ಯಾ? ಎಷ್ಟು ದಿನ ಇರ್ತೀಯಾ ಅಲ್ಲಿ? ಏನು ನೀನೇನು ಅಲ್ಲೇ ಸೆಟ್ಲ್ ಆಗ್ತೀಯಾ? ಅಷ್ಟೊಂದು ಬಟ್ಟೆ ತಗೊಂಡಿದ್ಯಾ?
ಅಯ್ಯೋ, ಜಾಸ್ತಿ ಏನು ತಗೊಂಡಿಲ್ಲ ಪುನಿ, ಅವ್ರಿಗೆಲ್ಲ ಬಟ್ಟೆ ತಗೊಂಡಿದ್ನಲ್ಲ ಅದ್ರದ್ದೇ ಬ್ಯಾಗ್ ಆಗಿದ್ದಾವೆ ಅಷ್ಟೇ.
ಸರಿ ಸರಿ, ತುಂಬ ದಿನ ಆದಮೇಲೆ ತವ್ರ ಮನೆಗೆ ಹೋಗ್ತೀನಿ. ಹೋದ್ಮೇಲೆ ಮೊನ್ನೆ ಹೋದಾಗ ಎಲ್ಲ ಬರೀ ಡಿಸ್ಟರ್ಬೆನ್ಸು, ಬರೀ ಗಲಾಟೆ ಅಂತ ಅಂದ್ಕೊಂಡು ಅಲ್ಲೇ ಇರಬೇಡ, ಬೇಗ ಬಂದುಬಿಡು.
ಬರ್ತೀರಲ್ವಾ ನೀವು? ಬಂದಾಗ ನಿಮ್ಮ ಜೊತೆನೇ ಬರ್ತೀನಿ ಬನ್ನಿ.
ಸರಿ, ನಾವು ಫಂಕ್ಷನಿನ ದಿನ ಬರ್ತೀವಿ, ಮುಗಿಸ್ಕೊಂಡು ವಾಪಸ್ ಬರ್ತೀವಿ. ನೀನು ನೋಡು, ಬರ್ತೀಯೋ ಅಲ್ಲೇ ಇರ್ತೀಯೋ ನಿನಗೆ ಬಿಟ್ಟಿದ್ದು, ನಿನ್ನಿಷ್ಟ ಅಮ್ಮ. ಆದಷ್ಟು ನಿಮ್ಮ ಅಣ್ಣನ ಪ್ರೀತಿಯಿಂದ ಮಾತಾಡಿಸು, ಕೋಪ ಮಾಡ್ಕೋಬೇಡ. ಮತ್ತು ಮಾತಾಡ್ಬೇಕಾದ್ರೆ ನಿಗಾ ಇರಲಿ, ಆಲೋಚನೆ ಮಾಡದೆ ಯಾವುದನ್ನು ಮಾತಾಡಬೇಡ, ಗೊತ್ತಾಯ್ತಾ? ಬಾಯಿಗೆ ಬಂದಿದ್ದು ಆವೇಶದಲ್ಲಿ ಏನು ಬೇಕಾದರೂ ಮಾತಾಡ್ತೀವಿ, ಆದರೆ ಅದನ್ನು ಸರಿ ತಿದ್ಕೊಳ್ಳೋದ್ರಲ್ಲೇ ಇರೋದು. ಹೇಳಿದ್ದು ಅರ್ಥ ಆಯಿತು ತಾನೇ?
ಆ ಪುನಿ, ಅರ್ಥ ಆಯಿತು.
ಸರಿ ಆಯಿತು ಬಾ, ಹೋಗೋಣ, ಬಿಟ್ಟು ಬರ್ತೀನಿ ನಿನಗೆ. ಮತ್ತು ನನಗೆ ಕೆಲಸ ಇದೆ, ಬೇಗ ಬರಬೇಕು.
ಪುನಿ, ತಿಂದ್ರಾ?
ಹ್ಞೂ, ಈಗಷ್ಟೇ ತಿಂಡಿ ಬಡಿಸಿದ್ಲು ರೂಪ, ಪುಳಿಯೋಗರೆ ಮಾಡಿದ್ಲಂತೆ. ಯಾಕೆ ನೀನು ತಿಂದಿಲ್ವಾ?
ತಿಂದೆ ಪುನಿ, ತಿಂದ್ಬಿಟ್ಟೆ ಬಟ್ಟೆ ಪ್ಯಾಕ್ ಮಾಡ್ಕೊಳಕ್ಕೆ ಬಂದಿದ್ದು. ರೂಪನ್ನ ಬಾರೆ ತಿನ್ನೋಣ ಅಂದರೆ ಅವಳು ನೀವು ಬಂದಾಗೆ ತಿಂತೀನಿ ಅಂತ ನನ್ನ ಜೊತೆ ಬರಲಿಲ್ಲ. ನಾನೇನೋ ಊರಿಗೆ ಹೋಗ್ತೀನಿ ಅಂತ ನಾನು ತಿಂದ್ಬಿಟ್ಟೆ.
ಹ್ಞೂ ಹೌದು ಹೌದು, ನೀನು ಬೇಕಾದರೆ ನಾನು ಇಲ್ಲದೆ ತಿಂದುಬಿಡ್ತೀಯ, ಆದರೆ ರೂಪ ಆಗಲ್ಲ. ನಾನು ಇಲ್ಲದೆ ಅವಳು ತಿನ್ನೋದೇ ಇಲ್ಲ ಗೊತ್ತಾ?
ಅವಳು ಇರ್ತಾಳೆ ಅಂತಲೇ ನಾನು ಬಿಟ್ಟು ಬಂದಿದ್ದು ಗೊತ್ತಾ?
ಹಾಂ, ತುಂಬ ಚೆನ್ನಾಗಿ ಗೊತ್ತು. ನಡಿ, ಈಗ ಟೈಮ್ ಆಗುತ್ತೆ, ಹೊರಡೋಣ. ತಗೊಂಡಾ ಬಟ್ಟೆ ಶಾಪಿಂಗ್ ಮಾಡಿದ್ದೆಲ್ಲ ಎಲ್ಲಾರ್ದು? ಮತ್ತೆ ಏನಾದರೂ ಬಿಟ್ಟಿದ್ರೆ ನೋಡು, ಅಲ್ಲಿಗೆ ಹೋದ್ಮೇಲೆ ಫೋನ್ ಮಾಡು ಯಾವುದಾದ್ರೂ ಬಿಟ್ಟಿದ್ರೆ, ಇಲ್ಲ ಇಲ್ಲೇ ನೋಡ್ಕೊಂಬಿಡು. ಮತ್ತೆ ಅಲ್ಲಿಗೋಗಿ ಪುನಿ ನಾನು ಅಲ್ಲಿ ಬಿಟ್ಟು ಬಂದಿದ್ದೀನಿ, ಯಾವ ವಾರ್ಡ್ರೂಪಲ್ಲಿ ಇಲ್ಲಿದೆ ಅದಿಲ್ಲಿದೆ, ಹಾಂ ತೊಗೊಂಬನ್ನಿ ತೊಗೊಂಬನ್ನಿ ಅಂತ ತಲೆ ತಿನ್ನಬೇಡ. ಇವಾಗೇನೆ ಎಲ್ಲ ಹುಡುಕೊಂಬಿಡು.
ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಪುನಿ, ಅದಕ್ಕೆ ಅಷ್ಟು ದೊಡ್ಡ ಬ್ಯಾಗ್ ಆಗಿರೋದು.
ಸರಿ ಸರಿ, ಆರಾಮಾಗೆ ತವ್ರ ಮನೆಗೆ ಹೋಗ್ತೀಯಾ, ಖುಷಿ ಖುಷಿಯಾಗಿ ಗೃಹ ಪ್ರವೇಶ ಮಾಡ್ಕೊಂಡು ಬಾ. ಅಣ್ಣಂಗೆ ನಿನ್ನ ಮೇಲೆ ಕೋಪ ಇರುತ್ತೆ ಅಷ್ಟೇ, ಹಾಗಂತ ಹೇಳಿ ನೀನೇ ಮಾತಾಡ್ಸೋಕ್ಕೆ ಟ್ರೈ ಮಾಡು, ಎಲ್ಲ ಸರಿ ಹೋಗುತ್ತೆ.
ಸರಿ ಪುನಿ, ಇವು ಎಲ್ಲ ಇವತ್ತೇ ಬರ್ಬೋದಿತ್ತು ರೂಪಾ. ಏನತ್ತೆ, ನೀನಾದರೂ ನನ್ನ ಜೊತೆ ಬರ್ಬೋದಿತ್ತಲ್ಲ, ನಿನ್ನ ತವ್ರ ಮನೆ ಅದು ಅಲ್ಲದೆ ನಿಮ್ಮ ಅಣ್ಣಂದು ಅಲ್ವೇ ಗೃಹ ಪ್ರವೇಶ, ಬರ್ಬೋದಿತ್ತಲ್ವಾ ಅತ್ತೆ? ಯಾಕತ್ತೆ ಬರಲ್ಲ ನೀವಾದ್ರೂ? ನಾನೊಬ್ಳೆ ಆ ಮನೆ ಹೆಣ್ಮಗಳ, ನೀವು ಆ ಮನೆ ಹೆಣ್ಮಗಳಲ್ವಾ? ಬಾ ಅತ್ತೆ ಹೋಗೋಣ.
ಏನಮ್ಮ ಹೋಗ್ತೀಯಾ? ಹೋಗೋದಾದರೆ ಬಾ, ಇಬ್ಬರು ಅತ್ತೆ ಸೊಸೆ ಹೋಗ್ರಿ, ಮನೆ ಹೆಣ್ಮಕ್ಳಲ್ವೇ, ಹೋಗಿ ಬರ್ರಿ.
ಹೌದು ಅತ್ತೆ, ಬಾ ಅತ್ತೆ ಹೋಗೋಣ. ನಾನು ಇವ್ರ ಜೊತೆಗೆ ಬರೋಣ ಅಂತ ಅನ್ಕೊಂಡಿದ್ನಮ್ಮ, ನೀನು ನೋಡಿದ್ರೆ ಬಾ ಬಾ ಅಂತೀಯ. ಅಲ್ಲಿ ಗೌರಿ ಅತ್ತಿಗೆ ಅಣ್ಣ ಫೋನ್ ಮಾಡಿ ಸೌಮ್ಯನ ಜೊತೆಗೆ ಬಾ ಬಾ ಅಂತ ಹೇಳ್ತಾವ್ರೆ.
ನೋಡಮ್ಮ, ನನಗೇನು ಇಬ್ಬರನ್ನು ಬಿಟ್ಟು ಬಂದರು ಒಬ್ಬರನ್ನು ಬಿಟ್ಟು ಬಂದರು ನನ್ನ ಟೈಮ್ ಅಷ್ಟೇ ಆಗೋದು. ನೋಡು, ಹೋಗ್ತೀಯೇನೋ ಬೇಗ ಬೇಗ ನಿನ್ನ ಬಟ್ಟೆಗಳು ಇಟ್ಕೊಂತೀಯ ನೋಡು.
ಅತ್ತೆ ಬಾ ಅತ್ತೆ ಹೋಗೋಣ ಪ್ಲೀಸ್ ಅತ್ತೆ. ಇವರೆಲ್ಲರೂ ಬೇಕಾದ್ರೆ ನಾಳೆ ಬರ್ತಾರೆ, ನೀನು ಆ ಮನೆ ಹೆಣ್ಮಗಳು ತಾನೇ, ನಿಮ್ಮ ಅಣ್ಣನ ಮನೆ ಗೃಹ ಪ್ರವೇಶಕ್ಕೆ ನೀನು ಲೇಟಾಗಿ ಬರ್ತೀಯಾ? ಬಾ ಅತ್ತೆ ಹೋಗೋಣ ಪ್ಲೀಸ್ ಅತ್ತೆ, ಇಲ್ಲ ಅನ್ಬೇಡ. ಈಗೇನು ಮನೆ ನೋಡ್ಕೊಳಕ್ ರೂಪ ಇರ್ತಾಳಲ್ವಾ, ಇವಾಗ ಅವಾಗಿನ ಥರ ಏನು ನೀನು ಒಬ್ಳೇನೆ, ನಾನಿಲ್ಲ ಅಂದರೆ ನೀನು ಇರಬೇಕು, ನೀನಿಲ್ಲ ಅಂದರೆ ನಾನು ಇರಬೇಕು ಅನ್ನೋ ಥರ ಏನಿಲ್ಲಲ್ಲ. ರೂಪ ಎಲ್ಲ ನೋಡ್ಕೋತಾಳೆ, ಬಾ ಅತ್ತೆ, ಅವ್ರು ಮತ್ತೆ ಬರ್ತಾರೆ.
ಹೋಗಿ ಅತ್ತೆ, ಇಷ್ಟೊಂದೆಲ್ಲ ಯಾಕೆ ಹೇಳಿಸ್ಕೋತೀರಾ? ನಿಮ್ಮ ತವ್ರ ಮನೆದೇ ತಾನೇ ಗೃಹ ಪ್ರವೇಶ, ಹೋಗಿ ನಾನೆಲ್ಲ ನೋಡ್ಕೋತೀನಿ.
ಅಮ್ಮ ಬ್ಯಾಗ್ ತಗೊಂಬಾ, ಹಾಂ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಇಬ್ಬರೂ.
ಅಪ್ಪಗೂ ಹೇಳಿಲ್ಲಪ್ಪ ನಾನು, ಸೌಮ್ಯ ಒಬ್ಬಳೇ ಹೋಗ್ತಾಳೆ ಇವತ್ತು ಅಂತ ಹೇಳ್ದೆ.
ಹೋಗ್ಬೇಕಾದ್ರೆ ಫೋನ್ ಮಾಡಿ ಹೇಳ್ತೀನಿ ಬಿಡಮ್ಮ, ಇವತ್ತೇ ಸೌಮ್ಯನ ಜೊತೆ ಹೋಗ್ತಿದ್ದಾರೆ ಅಮ್ಮ ಅಂತ.
ಹೇಳ್ತೀನಿ ಹೋಗಿ ಅತ್ತೆ, ಬೇಕಾದ್ರೆ ಈಗಲೇ ಫೋನ್ ಮಾಡಿ ಹೇಳ್ತಾರೆ ಪುನಿ ಅವರು. ಪ್ರಿಯಮ್ಮ ಆತು, ಹ್ಞೂ ಇನ್ನೇನು ಮಾಡೋಣ, ಸೌಮ್ಯ ಹಂಗೆ ಬಲವಂತ ಮಾಡ್ತಾಳೆ ಬಾರತೆ ಬಾರತೆ ಅಂತ. ಅಲ್ಲಿ ಅತ್ತಿಗೆನೂ ಫೋನ್ ಮಾಡಿ ಬನ್ನಿ ಬನ್ನಿ ಅಂತ ಅವರು ಫೋನ್ ಮಾಡ್ತಾನೆ ಇದ್ರು. ನಾನೇ ಬಿಡತ್ತ ನಿಮ್ಮ ಜೊತೆಗೆ ಹೋಗೋಣ, ಸೌಮ್ಯ ಹೋದ್ರು ಹೋಗ್ಲಿ ಅನ್ಕೊಂಡಿದ್ದೆ, ಇವಳು ಬಿಡ್ತಿಲ್ಲ. ಆಯ್ತು ಹೋಗ್ಬೇಕು ತಗೊಬರ್ತೀನಿ. ನೀನು ಬರ್ಬೋದಿತ್ತು ರೂಪಾ. ಅಕ್ಕ ಎಲ್ಲರೂ ಬಂದರೆ ಇಲ್ಲಿ ಮಾವನವ್ರಿಗೆ ಊಟ, ಮತ್ತು ಇವ್ರು ವಾಪಸ್ ಬರ್ತಾರೆ ಅವ್ರಿಗೆಲ್ಲ ಊಟ. ಇಷ್ಟಕ್ಕೂ ನಾನು ಮುಂಚೆನೇ ಬಂದು ಏನು ಮಾಡೋದು ಹೇಳಿ? ನೀವು ಅತ್ತೆ ಹೋಗ್ತಿದ್ದೀರಲ್ಲ, ಮತ್ತು ಪ್ರೀತಿ ಅವ್ರು ಬೇರೆ ನಾಳೆ ಬರ್ತಾರೆ, ಅವರೆಲ್ಲರೂ ಬಂದಾಗ ನಾವು ಮನೇಲಿ ಇಲ್ಲ ಅಂದರೆ ಹೇಗೆ ಹೇಳಿ? ಎಲ್ಲ ನೋಡ್ಕೋತೀನಿ. ಫಂಕ್ಷನಿನ ದಿನ ಬರ್ತೀವಿ ಬೆಳಗ್ಗೆ ಬೇಗನೆ, ಮತ್ತೆ ಫಂಕ್ಷನ್ ಮುಗಿಸ್ಕೊಂಡು ವಾಪಸ್ ಬರ್ತೀವಿ. ನೀನು ಬೇಕಾದರೆ ತವ್ರ ಮನೇಲಿ ಇದ್ದು ಬಾಕ. ಇರಪ್ಪ, ಒಂದು ಮೂರು ಜೊತೆ ಬಟ್ಟೆ ಇಕ್ಕೊಂಬಂದೀನಿ, ನೀವೇನು ಮಾಡಿರೋ ಬಿಡಂಗೆ ಇಲ್ಲ. ಅದ್ರಾಗ ಈ ಸೌಮ್ಯ ಇದ್ದಾಳಲ್ಲ, ಬಿಡಂಗೆ ಇಲ್ಲ. ನಡೀರಿ ಹೋಗೋಣ. ಮತ್ತೆ ಆ ಮನೆ ಹೆಣ್ಮಗಳು ನಾನೊಬ್ಳೇನಾ? ನೀನೇ ನಮ್ಮ ಮನೆ ಹೆಣ್ಮಗಳಲ್ವಾ, ಮರ್ತೇ ಬಿಡ್ತೀಯಾ? ಇಲ್ಲಿ ಮರ್ತಿಲ್ಲ ಕಣೆ. ಹ್ಞೂ ಸರಿ ನಡಿ ಹೋಗೋಣ. ಹ್ಞೂ ಮತ್ತೆ ಪುನಿ ಬರೋಕೆ ಗೊತ್ತಾಗುತ್ತೆ.
ಸರಿ ಬನ್ನಿ ಹೋಗೋಣ.
ಆ ಕಡೆ ಹುಷಾರಮ್ಮ, ಪ್ರೀತಿಯವ್ರು ಬೇರೆ ಬರ್ತಾರೆ ಇವತ್ತು ರಾತ್ರಿಗೆ. ಹ್ಞೂ ಎಲ್ಲರೂ ಜೊತೆಗೆ ಬರ್ರಿ ಅವತ್ತು, ನಾನು ವಾಪಸ್ ಬರ್ತೀನಿ. ಸೌಮ್ಯ ಬೇಕಾದ್ರೆ ಇರ್ತಾಳೋ ಹೆಂಗೋ ಅವಳಿಗೆ ಬಿಟ್ಟಿದ್ದು. ಹ್ಞೂ ಅವರೆಲ್ಲ ಮನೆ ಶಿಫ್ಟ್ ಮಾಡೋವರೆಗೂ ಇರ್ತಾಳೋ ಬಿಡ್ತಾಳೋ ಅವಳಿಗೆ ಗೊತ್ತು, ನಮಗೆ ಗೊತ್ತಿಲ್ಲ. ಅವಳು ಅವಳ ಮೂಡ್ ಹೆಂಗಿರುತ್ತೋ ಹಂಗೆ, ಇದ್ರೆ ಇರಲಿ ಬಿಟ್ಟರೆ ಬಿಡಲಿ. ನಾನು ಬರ್ತೀನಮ್ಮ ವಾಪಸ್ಸು ನೀವು ಬಂದಾಗ. ಸರಿ ಅತ್ತೆ, ಬೇಕಾದ್ರೆ ನೀವು ಇರಿ ನಿಮ್ಮ ತವ್ರ ಮನೇಲಿ, ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ಆ ಅತ್ತೆಗೆ ನನಗೆ ಆ ಮನೆಗೂ ಏನೂ ಸಂಬಂಧ ಇಲ್ಲ ಅನ್ನೋ ಥರ ಆಡ್ತಾರೆ. ಸರಿ ಅಮ್ಮ, ಮನೆ ಕಡೆ ಹುಷಾರು, ಬರ್ತೀವಿ. ಆಯ್ ರೂಪ, ಬೇಗ ರೆಡಿಯಾಗಿ ಬನ್ನಿ, ಇಲ್ಲೇ ಎಲ್ಲ ಲೇಟ್ ಮಾಡಬೇಡಿ. ಇಲ್ಲೇನು ಮಾಡಕ್ಕೆ ಹೋಗಬೇಡ, ತಿಂಡಿ ಎಲ್ಲ ಎಲ್ಲ ಅಲ್ಲೇ ಇರುತ್ತೆ. ನೀವು ರೆಡಿಯಾಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬನ್ನಿ ಅಷ್ಟೇ. ಸರಿ ಅಕ್ಕ, ಅವತ್ತು ಬೇಗನೆ ಬರ್ತೀವಿ ಹೇಳಿ. ಪುಳಿಯೋಗರೆ ಗೊಜ್ಜೈತೆ, ಮಧ್ಯಾಹ್ನಕ್ಕೆ ಅದೇ ಆಗುತ್ತೆ. ಇವ್ರು ಬೇರೆ ಇರಲ್ಲ, ಅಲ್ಲೇ ಊಟ ಮಾಡ್ಕೊಂಡು ಬರ್ತಾರೆ. ಪ್ರೀತಿಯವರು ಇನ್ನೇನು ಸಾಯಂಕಾಲ ಬರೋದು, ಅದಕ್ಕೇನೆ ಒಂದು ನಾಲ್ಕು ನುಗ್ಗೆಕಾಯಿ ಇದ್ದಾವೆ. ನುಗ್ಗೆಕಾಯಿನೂ ಬೇಳೆ ಹಾಕಿ ಹುಳಿ ಮಾಡಿದ್ರೆ ರಾತ್ರಿಗೆ ಆಗುತ್ತೆ. ಈಗೇನು ಮಾಡೋದಿಲ್ಲ. ರಾತ್ರಿಗೆ ಒಂದೇ ಸರಿ ಬಿಸಿ ಬಿಸಿ ನುಗ್ಗೆಕಾಯಿ ಸಾರು ಅನ್ನ ಮುದ್ದೆ ಮಾಡಿದರೆ ಚೆನ್ನಾಗಿರುತ್ತೆ.